ದಕ್ಷಿಣ ಭಾರತದ ಮಹಾನಟಿ, ಪಡ್ಡೆ ಹುಡುಗರ ದಿಲ್ ಕದ್ದ ಸುಂದರಿ Keerthy Suresh ಬಹುಕಾಲದ ಗೆಳೆಯನ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಪ್ರವಾಸಿಗರ ಸ್ವರ್ಗ ಗೋವಾದಲ್ಲಿ ಹಿಂದೂ ಹಾಗೂ ಕ್ರಿಶ್ಚಿಯನ್ ಸಂಪ್ರದಾಯದಂತೆ ಅದ್ದೂರಿಯಾಗಿ ಮದುವೆಯಾಗಿದ್ರು. ಮದುವೆಯಾದ ಬೆನ್ನಲ್ಲೇ ನಟಿ Keerthy Suresh ಶಾಕಿಂಗ್ ಮಾಹಿತಿಗಳನ್ನ ಬಿಚ್ಚಿಟ್ಟಿದ್ದಾರೆ. ಏನಿದು ಶಾಕಿಂಗ್ ಮಾಹಿತಿ? ಬನ್ನಿ ನೋಡೋಣ. ಚಿತ್ರರಂಗದವರು ಅಂದಮೇಲೆ ಚಿತ್ರರಂಗದವರನ್ನೇ ಮದುವೆ ಆಗೋದು ಕಾಮನ್. ಆದ್ರೆ Keerthy Suresh ಚೈಲ್ಡ್ಹುಡ್ ಗೆಳೆಯನ ಜೊತೆ ಹಸೆಮಣೆಗೇರಿದ್ದಾರೆ. ಅಂದ ಹಾಗೆ ನಟಿ Keerthy Suresh ತಮ್ಮ ರಿಲೇಶನ್ಶಿಪ್ ವಿಚಾರವನ್ನ ಗುಟ್ಟಾಗಿ ಇಟ್ಟಿದ್ರು. ಕೆಲವೇ ಕೆಲವು ಮಂದಿಗೆ ಈ ವಿಷಯ ಗೊತ್ತಿತ್ತು. ಸಮಂತಾ, ಅಟ್ಲಿ, ದಳಪತಿ ವಿಜಯ್, ಕಲ್ಯಾಣಿ ಪ್ರಿಯದರ್ಶಿನಿ ಹೀಗೆ ಕೆಲವರಿಗೆ ಮಾತ್ರ ಲವ್ ಬಗ್ಗೆ ಗೊತ್ತಿತ್ತು ಅಂತ ನಟಿ ಹೇಳಿಕೊಂಡಿದ್ದಾರೆ. ಅಂದಹಾಗೆ Keerthy Suresh ಆಂಟೋನಿ ಒಂದೇ ಶಾಲೆಯಲ್ಲಿ ಒಟ್ಟಿಗೆ ಓದುತ್ತಿದ್ರು. ಹೈಸ್ಕೂಲ್ನಲ್ಲಿ ಓದುವಾಗ ಇಬ್ಬರ ನಡುವೆ ಪ್ರೇಮಾಂಕುರ ಮೂಡಿದೆ. ಆಂಟೋನಿ ನಟಿ ಕೀರ್ತಿಗಿಂತ ಎರಡು ವರ್ಷ ದೊಡ್ಡವರು. ಇನ್ನು ಇಬ್ಬರ ಮಧ್ಯೆ ಲವ್ ಶುರುವಾಗಿದ್ದೇಗೆ ಅನ್ನೋ ಇಂಟ್ರೆಸ್ಟಿಂಗ್ ಸ್ಟೋರಿನ ನಟಿ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದಾರೆ. ಫ್ಯಾಮಿಲಿ ಜೊತೆ ರೆಸ್ಟೋರೆಂಟ್ಗೆ ಹೋದಾಗ ಮೊದಲ ಬಾರಿಗೆ ಕೀರ್ತಿ ಆಂಟೋನಿನ ನೋಡಿದ್ರಂತೆ. ಇದಾದ ನಂತರ ಇಬ್ಬರು ಫೋನ್ನಲ್ಲಿ ಮಾತಾಡ್ತಾ ಇದ್ರು. ಒಂದು ದಿನ ಧೈರ್ಯವಿದ್ರೆ ಪ್ರಪೋಸ್ ಮಾಡು ನೋಡೋಣ ಅಂತ ಕೀರ್ತಿನೇ ಆಂಟೋನಿಗೆ ಕೇಳಿದ್ರಂತೆ. ಎರಡ್ ಸಾವಿರದ ಹತ್ತರಲ್ಲಿ ಆಂಟೋನಿ ಪ್ರಪೋಸ್ ಮಾಡಿಯೇ ಬಿಟ್ರು. ಇಲ್ಲಿಂದ ಶುರುವಾದ ಪ್ರೀತಿಗೆ ಈ ಜೋಡಿ ಇದೀಗ ಮದುವೆಯ ಅರ್ಥ ಕೊಟ್ಟಿದೆ. ಇನ್ನು ಎರಡ್ ಸಾವಿರದ ಹದಿನಾರರಲ್ಲಿ ಆಂಟೋನಿ ನೀಡಿದ ಉಂಗುರವನ್ನ ಕೀರ್ತಿ ಈಗಲೂ ಹಾಕಿಕೊಳ್ತಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರವನ್ನ ನಟಿ ಕೀರ್ತಿ ಅವರೇ ಬಹಿರಂಗಪಡಿಸಿದ್ದಾರೆ. ಪ್ರೀತಿಯಲ್ಲಿ ಬಿದ್ದ ಆರಂಭದ ದಿನಗಳಲ್ಲಿ ಕೀರ್ತಿ ಆಂಟೋನಿ ಓಡಿ ಹೋಗಿ ಮದುವೆಯಾಗಲು ನಿರ್ಧರಿಸಿದ್ರಂತೆ. ಇದೇನೇ ಇರ್ಲಿ, ನಟಿ ಹನ್ನೆರಡನೇ ತರಗತಿಯಲ್ಲಿ ಓದುತ್ತಿದ್ದಾಗ ಆಂಟೋನಿ ಕತಾರ್ನಲ್ಲಿದ್ರು. ಸುಮಾರು ಆರು ವರ್ಷಗಳ ಕಾಲ ಇಬ್ಬರು ಭೇಟಿಯಾಗಿರ್ಲಿಲ್ಲ. ಕೊರೋನಾ ಸಮಯದಲ್ಲಿ ಮತ್ತೆ ಇಬ್ಬರು ಹತ್ತಿರವಾಗೋದಕ್ಕೆ ಸಾಧ್ಯವಾಯಿತು.